ಸರ್, ಅವಾಗಲೇ ನಾವು ಮಾತಾಡ್ತಾ ಇದ್ವಿ, ಅಂದರೆ ಸಿನಿಮಾ ರಂಗ ಅನ್ನುವಂಥದ್ದು, ಯಾಕಂದರೆ ಪ್ರತಿಯೊಬ್ಬನಿಗೂ ಕೂಡ ಒಬ್ಬ ಆ, ಕಲಾವಿದನಿಗಿರ್ಬೋದು, ನಿರ್ಮಾಪಕನಿಗಿರ್ಬೋದು, ತಂತ್ರಜ್ಞನಿಗಿರ್ಬೋದು, ಇದನ್ನೇ ನಂಬ್ಕೊಂಡು ಸಾವಿರ ಕುಟುಂಬಗಳು ಬದುಕ್ತಾ ಇದೆ, ಲಕ್ಷಾಂತರ ಕುಟುಂಬಗಳು ಬರ್ತಾ ಬದುಕ್ತಾ ಇರುವಂಥದ್ದು. ಬಟ್ ಇದನ್ನು ನೋಡಿದಾಗ, ಇವತ್ತಿನ ಒಂದು ಪರಿಸ್ಥಿತಿಯನ್ನು ನೋಡಿದಾಗ ಎಲ್ಲೋ ಒಂದು ಕಡೆ ನಮ್ಮ ಚಿತ್ರರಂಗ ಕುಂಟ ಕುಂಟ್ತಾ ಇದೆ ಅಂತ ಅಂತ ಅನ್ಸುತ್ತಾ ನಿಮಗೆ ಪರ್ಸ್ನಲ್ ಆಗಿ ಅಂತ?
ಹೋಪ್ಸು ಇಲ್ವಾ, ಹೋಪ್ಸು ಸ್ವಲ್ಪ ಕಾಣಿಸ್ತಾ ಇದೆ. ಆ, ಒಂದಷ್ಟು ಆ, ಏನೋ ಡೆಡ್ ಎಂಡ್ ಅಂತ ಅನ್ನಿಸ್ತಾ ಇಲ್ಲ, ಹೋಪ್ಸು ಕಾಣಿಸ್ತಾ ಇದೆ. ಬಟ್ ತುಂಬ ಪ್ರಾಬ್ಲಮ್ಸ್ ಇಲ್ವಾ, ಹಂಡ್ರೆಡ್ ಪರ್ಸೆಂಟ್ ತುಂಬ ಪ್ರಾಬ್ಲಮ್ಸ್ ಇದೆ.
ಹ್ಞೂ ಹ್ಞೂ
ಅದು ಇವನು ಯಾರು ಮಾತಾಡೋಕ್ಕೆ ಅನ್ನೋ ಬುದ್ಧಿ ಫಸ್ಟ್ ಬಿಡಬೇಕು.
ಕರೆಕ್ಟ್.
ಇವನು ಎಷ್ಟು ಸಿನಿಮಾ ಮಾಡಿದ್ದಾನಂತ ಇವಾಗ ಬರ್ತಾನೆ ಮಾತಾಡ್ತಾನೆ, ಇವರೆಲ್ಲ ಈ ನಿನ್ನೆ ಮೊನ್ನೆ ಬಂದವರೆಲ್ಲ, ಆ ಥರ ಭಾಷೆಗಳು, ಆ ಥರ ಪದ ಬಳಕೆಗಳು ನಾವೆಲ್ಲ ಮಾತಾಡಿದ್ರೆ ಹಾಗೆ ಕನ್ಸಿಡರ್ ಮಾಡೋದು.
ಹ್ಞೂ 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 ಬಟ್ ನಿಮ್ಮ ಜರ್ನಿ ನೋಡಲ್ಲ ಅವರು ನಿಮ್ಮ, ಅಲ್ವಾ?
ಹದಿನೈದು ಇಪ್ಪತ್ತು ವರ್ಷ ಇದ್ದೀವಿ, ಟ್ರೈ ಮಾಡ್ತಾ ಇದ್ದೀವಿ, ಅವರಷ್ಟೇ ಹಕ್ಕು ನಮಗೂ ಇದೆ, ಅದೇ ಭೂಮಿ ಅದೇ ಗರ್ಭದಿಂದನೇ ಬಂದಿರೋದು ನಾವು, ನಮಗೂ ಅಷ್ಟೇ ರೈಟ್ಸ್ ಇದೆ.
ಹ್ಞೂ ಹ್ಞೂ ಹೌದು.
ಅದೆಲ್ಲ ಇಲ್ಲ. ಯಾವುದೋ ಹಳೆ ಕತೆ ಹೇಳು, ನಾನು ಅವಾಗ ಅಷ್ಟು ಖರ್ಚು ಮಾಡಿದ್ದೆ, ಇವಾಗ ಹಿಂಗೆ ಮಾಡಿದ್ದೆ, ಇವನು ಯಾವನು ನಿನ್ನೆ ಮೊನ್ನೆ ಬಂದವರೆಲ್ಲ, ಆ ಒಂದು ಮೆಂಟ್ಯಾಲಿಟಿ ಇಂದ ನಾವು ಏನು ಮಾಡೋದು, ಏನಾರು ಆಗಲಿ ಅಂತ ಸುಮ್ಮನೆ ಇರಬೇಕು.
ಹ್ಞೂ ಬಟ್ ಅದೇ ಈಗ ಇವತ್ತಿನ ಜನ್ರೇಷನ್ ನೋಡಿದಾಗ, ಯಾಕಂದರೆ ಸರ್ ಈಗ ಈಗ ನಾವು ಸುಮ್ಮನೆ ಇದ್ಬಿಟ್ರೆ ಸೊ ಇಂಡಸ್ಟ್ರಿ ಒಂದು ಬೆಳವಣಿಗೆಗೆ ಕಾರಣರಾದಂಥವ್ರು, ಅಂದರೆ ಒಂದು ಒಂದು ಅಟ್ಲಿ ಒಂದು ಏನೋ ಒಂದು ಅಟ್ಲೀಸ್ಟ್ ಒಂದು ಏನೋ ಒಂದು ಕಲ್ಲು ಇಡ್ತೀವೋ ಸಮಥಿಂಗ್ ಕಟ್ಟೋದಕ್ಕೊಂದು ಕೆಲಸ ಮಾಡಿದ್ದಾರೆ ಸರ್, ಹದಿನೈದು ಇಪ್ಪತ್ತು ವರ್ಷಗಳ ಕಾಲ ಕೆಲಸ ಮಾಡಿರುವಂಥದ್ದು. ಬಟ್ ಕಣ್ಣು ಮುಂದೆ ಈ ಥರದ್ದಾದಾಗ ಸೊ ಎಲ್ಲೋ ಒಂದು ಕಡೆ ನೋವಾಗತ್ತಲ್ಲ ಈಗ ಸರ್. ಇದು ಬಿಟ್ಟರೆ ಏನು sir ನಮಗೆ?
What what is the solution? ಆದರೆ there is no solution.
ಹ್ಞೂ.
ಏನು ಎಷ್ಟಾರು ಮಾತಾಡಿದ್ರು ಅದಕ್ಕೆ ಸೊಲ್ಯೂಷನ್ ಹುಡ್ಕೋಕ್ಕಾಗಲ್ಲ. ಯಾಕಂದರೆ ನಾವು ಬರೀ ಮಾತಾಡ್ತಾ ಇರ್ತೀವಿ, ನಾವು ಡಿಸಿಷನ್ ಮೇಕರ್ಸ್ ಅಲ್ಲ.